ॐ सरस्वति नमो नमः, मा सरस्वति ನಮೋ ನಮಃ, ವಿದ್ಯಾದಾಯಿನಿ ನಮೋ ನಮಃ, ಹಂಸವಾಹಿನಿ ನಮೋ ನಮಃ. ಓಂ ಸರಸ್ವತಿ ನಮೋ ನಮಃ.
ನಮಸ್ತೆ ಎಲ್ಲರಿಗೂ. ಬನ್ನಿ, ಈ ವಾರ ಏಂಜಲ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಮೊದಲು ಮಾಡಿರೋ ವಿಡಿಯೋಲಿ ಯಾಕೋ ವಾಯ್ಸ್ ಹೊರ್ಟೋಗಿದೆ. ಯಾಕೆ ಹೋಗಿದೆ ನನಗೆ ಗೊತ್ತಿಲ್ಲ. ಸೊ ಹೇಗೆ ಹೋಯ್ತು ಅಂತ ನನಗೆ ಗೊತ್ತಿಲ್ಲ. ಟ್ರೈ ಮಾಡಿ ಸಾಕಾಯಿತು. ಆ ಟೈಮಿಗೆ ಇನ್ನೊಂದು ರೀಡಿಂಗ್ಗೆ ಅಪ್ಲೋಡ್ ಮಾಡಿಬಿಡ್ಬಹುದು ಅಂತ ಅನಿಸಿ ಈಗ ಶುರು ಮಾಡ್ತಾಯಿದ್ದೀನಿ. ವಿತಿನ್ the few ವೀಕಲ್ಲಿ, ನೆಕ್ಸ್ಟ್ ಫ್ಯೂ ವೀಕ್ಸಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುವಂಥ ಸಾಧ್ಯತೆ ಇದೆ. ಹೊಸ ರೀತಿಯಲ್ಲಿ ಪ್ರಯತ್ನನ ಪಡಿ, ಇನ್ನು ಹೆಚ್ಚಿನ ಅನುಕೂಲಗಳು ಆಗತ್ತೆ ಅಂತ ಇದೆ. ಸೊ ಆಸ್ಕ್ ಏಂಜಲ್ಸ್, ಏಂಜಲ್ಸ್ನ ಕೇಳಿ ಮುಂದುವರಿರಿ, ಇನ್ನು ಹೆಚ್ಚಿನ ಅನುಕೂಲ ಆಗತ್ತೆ ಅಂತ ಇದೆ. ಸೊ ಎಸ್, ನೀವು ಅಂದ್ಕೊಂಡಿರೋದಾಗುತ್ತೆ. ಮೊದಲು ನೀವು ರೆಡಿಯಾಗಿ, ಜೊತೆಗೆ ನಿಮ್ಮ ಹೆಸರಲ್ಲಿ ಒಂದು ಹೋಮ ಹವನನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಪ್ರಯತ್ನನ ನಿಲ್ಲಿಸಬೇಡಿ, ಹೀಗೆ ಮುಂದುವರ್ಸ್ಕೊಂಡು ಹೋಗಿ, ಇನ್ನು ಹೆಚ್ಚಿನ ಅನುಕೂಲ ಆಗತ್ತೆ ಅಂತ ಇದೆ. ನಿಮಗೆ ನಂಬಿಕೆ ಇರುವಂಥ ಕೆಲಸನ ಮಾಡಿ, ನಿಮಗೆ ನಂಬಿಕೆ ಇಲ್ದಿದ್ದು ಮಾಡಬೇಡಿ ಅನ್ನುವಂಥದ್ದು ಇದೆ. ಆರೋಗ್ಯ ಸುಧಾರಣೆ ಕಡೆ ಹೆಚ್ಚಿನ ಗಮನನ ಕೊಡಿ. ನಂಬಿಕೆ ಇಟ್ಟು ಕುಂಡಲಿನಿ ಜಾಗೃತಿನ ಮಾಡಿಕೊಳ್ಳಿ. ನಿಮ್ಮ ಇನ್ನೇನೇನು ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಆ್ಯಕ್ಟಿವೇಟ್ ಆಗುತ್ತೆ ಅನ್ನುವಂಥದ್ದು ಇದೆ. ಓದೋದ್ರ ಕಡೆ ಗಮನನ ಕೊಡಿ, ಹೀಲಿಂಗ್ ಕಡೆ ಗಮನನ ಕೊಡಿ, ಮನೆ ಮತ್ತು ನೀವಿರುವಂಥ ಸ್ಥಳದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕೋರ್ಟಲ್ಲಿ ನ್ಯಾಯಾಲಯದ ತೀರ್ಪು ನಿಮ್ಮ ಪರವಾಗಿ ಆಗುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಕಾಂಪ್ರಮೈಸ್ ಆಗುವಂಥ ಸಾಧ್ಯತೆ ಇದೆ. ಅರ್ಜೆಂಟಾಗಿ ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡಿಕೊಳ್ಬೇಕು. ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೆ ಆದರೆ ನಿಮ್ಮ ಲೈಫಿಗೆ ಸಕ್ಸಸ್ ಅನ್ನುವಂಥದ್ದು ಬರುತ್ತೆ ಅಂತ ಹೇಳ್ತಿದ್ದಾರೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್. Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. Take care.